ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Chethan Jagalur. ಶ್ರೀ ಉಜ್ವಲ Ayurveda ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡಬಹುದು, ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ ಇವತ್ತು ಏನು ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಥವಾ IBS ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. IBS ಅಂತ ಹೇಳಿದ್ರೆ ಅನ್ನನಾಳದ ಕಿರಿಕಿರಿ ಅಂತಾನೆ ಹೇಳ್ಬೋದು. ಅನ್ನನಾಳದ ಕಿರಿಕಿರಿ ಅಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಂದ್ಸರಿ ಮೋಷನ್ ಲೂಸ್ ಮೋಷನ್ ಆಗುತ್ತೆ, ಕೆಲವೊಂದ್ಸರಿ ಮೋಷನ್ ಗಟ್ಟಿ ಆಗ್ತಾ ಇರುತ್ತೆ. ಇದು ಒಂಥರ ಗ್ರಹಣಿ ರೋಗ ಅಂತಾನೂ ಕೂಡ ಹೇಳ್ತೀವಿ. ಎಷ್ಟು ದಿವಸದಿಂದ ಸಮಸ್ಯೆ ಅನುಭವಿಸ್ತಾ ಇರ್ತೀರ, ಆದ್ರೆ ವಾಸಿ ಆಗ್ತಾರಲ್ಲ. ಕೆಲವೊಂದ್ಸರಿ ಗ್ಯಾಸ್ಟ್ರಿಕ್ ತರ ಸಿಂಪ್ಟಮ್ಸ್ ಕಾಣಿಸ್ಕೊಳ್ತಾ ಇರುತ್ತೆ. ಹೊಟ್ಟೆ ಉಬ್ಬರ ಬರೋದು, ಉಳಿತೆಗ್ ಬರೋದು, ಬೆನ್ನಿಡ್ಕೊಳ್ಳೋದು, ಎದೆ ಹಿಡ್ಕೊಳ್ಳೋದು, ಆ ತರ ಆಗ್ತಾ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಈ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ನ ನಾವು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು, ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ಕೂಡ ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಏನು ಅಂತ ಹೇಳಿದ್ರೆ, ಶಿವಮೊಗ್ಗದ ಸುತ್ತಮುತ್ತ ಇರೋರ್ಗೆ ನಿಮಗೆ ಖಂಡಿತವಾಗ್ಲೂ ಒಂದು ಸಂತಸ ಸುದ್ದಿ ಅಂತಾನೆ ಹೇಳ್ಬೋದು. ಈ ಬರೋ ಅಂದ್ರೆ ಬರೋ ಮಂಗಳವಾರ, ಅಂದ್ರೆ ನಾಳೆ ಬಿಟ್ಟು ನಾಡಿದ್ದು 28ನೇ ತಾರೀಕು ಶಿವಮೊಗ್ಗದಲ್ಲಿ ಹೊಸದಾಗಿ ಬ್ರಾಂಚ್ ಓಪನ್ ಆಗ್ತಾ ಇದೆ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ನಿಮಗೆ ಎಲ್ಲ ತರದ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ. ಖಂಡಿತವಾಗ್ಲೂ ನನ್ನ ಅಸಿಸ್ಟೆಂಟ್ ಆದ್ರೂ ನಾನಾದ್ರೂ ನಿಮಗೆ ಪ್ರಾಪರ್ ಗೈಡೆನ್ಸ್ ಕೊಡ್ತೀವಿ ಅಂತ ತಿಳಿಸ್ತಾ, ಈ ಬರೋ ಏನೋ ಇವತ್ತು ಯಾವೆಲ್ಲ ಕಾಯಿಲೆಗಳಿಗೆ ನನ್ನೊಟ್ಟಿಗೆ ಮಾತಾಡ್ಬೋದು ಅಂತ ಹೇಳಿದ್ರೆ, ಏನು ಈ ಗ್ಯಾಸ್ಟ್ರಿಕ್ ಆಗಿರುತ್ತೆ, ಅಂದ್ರೆ ಹೊಟ್ಟೆ ಉಬ್ಬರ ಬರೋದು, ಉಳಿತೆಗ್ ಬರೋದು, ಬೆನ್ನು ಹಿಡ್ಕೊಳ್ಳೋದು, ಎದೆ ಹಿಡ್ಕೊಳ್ಳೋದು, ತುಂಬಾ ಸಫರ್ ಆಗ್ತಾ ಇರ್ತೀರಾ. ಆದ್ರೆ ಆಯುರ್ವೇದದಲ್ಲಿ ಗುಲ್ಮ ಅಂತ ಹೇಳ್ತೀವಿ, ಅದು ಹಾರ್ಡ್ಲಿ 1.5 ತಿಂಗಳ ಅಷ್ಟೊತ್ತಿಗೆ ಕಂಪ್ಲೀಟ್ ವಾಸಿ ಮಾಡ್ಬೋದು. ಆ ತರ ಸಮಸ್ಯೆ ಅದನ್ನ ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇರುತ್ತೆ, ಕೆಲವೊಂದ್ಸರಿ ಮೈಗ್ರೇನ್ ಹೆಡ್ ಬಂದಿರುತ್ತೆ, ಮೂಗಲ್ ದುರ್ಮಾಂಸ ಬೆಳೆದಿರುತ್ತೆ, ಶೀನು ನೆಗಡಿ ಜಾಸ್ತಿ ಆಗ್ತಾ ಇರುತ್ತೆ, ಅಸ್ತಮ ಆಗಿರ್ಬೋದು, ಅಥವಾ Gallbladder stones ಆಗಿರ್ಬೋದು, ಅಥವಾ ಏನೋ ಪ್ಯಾಂಕ್ರಾಟಿಕ್ ಸೆಲ್ಸ್ ಅಲ್ಲಿ ಏನೋ ಡಕ್ಟಲ್ ಏನಾದ್ರು ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಲಿವರ್ ಪ್ರಾಬ್ಲಮ್ ಆಗಿರ್ಬೋದು. ಜೊತೆಗೆ ಈ ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಅಂದ್ರೆ ಏನೋ ನಮ್ಮ ಸೆಲ್ಸ್ ಹೆಲ್ದಿ ಸೆಲ್ಸ್ ನ ತಿಂತಾ ಇರುತ್ತೆ, ಆ ತರ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಏನಾದ್ರು ಮೋಷನ್ ಪ್ರಾಬ್ಲಮ್ ಆಗಿರ್ಬೋದು, ಅಂದ್ರೆ ಕಾನ್ಸ್ಟಿಪೇಷನ್ ಅಂತ ಹೇಳ್ತೀವಿ, ಆ ತರ ಸಮಸ್ಯೆ ಇದ್ರು, ಅಥವಾ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅಂತ ಹೇಳ್ತೀವಿ, ಅದಕ್ಕೂ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಕಿಡ್ನಿ ಕಲ್ಲಾಗಿರ್ಬೋದು, ಅಥವಾ ವೆರಿಕೋಸ್ ವೆನ್ಸ್ ಆಗಿರ್ಬೋದು, ಮೂಳೆ ಸವೆತ ಬಂದಿರೋದಾಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಅಥವಾ ಸೊಂಟ ನೋವಾಗಿರ್ಬೋದು, ಅಥವಾ ವೆರಿಕೋಸ್ ವೆನ್ಸ್ ಆಗಿರ್ಬೋದು, ವೆರಿಕೋಸ್ ಅಲ್ಸರ್ಸ್ ಆಗಿರ್ಬೋದು, ಪಾರ್ಕಿನ್ಸನ್ಸ್ ಆಗಿರ್ಬೋದು, ಈ ರೀತಿ ಏನೋ ಸ್ಕಿನ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಏನೋ ಈ ಬ್ರೈನ್ ಸೆಲ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಮೈಗ್ರೇನ್ ಹೆಡ್ಏಕ್, ಈ ರೀತಿ ಯಾವುದೇ ತರ ಸಮಸ್ಯೆ ಇದ್ದು ನನ್ನೊಟ್ಟಿಗೆ ನೀವು ನೇರವಾಗಿ ಮಾತಾಡ್ಬೋದು. ನೀವು ನೇರವಾಗಿ ಮಾತಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಇವಾಗೊಬ್ರು ಕಾಲರ್ ತುಂಬಾ ಹೊತ್ತಿಂದ ವೇಟ್ ಮಾಡ್ತಿರ್ತಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ.
ಹಲೋ.
ಅಮ್ಮ ಹೇಳಿಮ್ಮ, ಏನ್ ಸಮಸ್ಯೆ ಅದೇ, ಯಾವ ಊರಿಂದ ಮಾತಾಡ್ತಾ ಇರೋದು?
ನಾವು ಚಿಕ್ಕಮಂಗ್ಳೂರಿಂದ ಮಾತಾಡ್ತಾ ಇರೋದು. ನನಗೆ ಗಾಲ್ ಬ್ಲಾಡರ್ ಸ್ಟೋನ್ ಆಗಿದೆ, 20 mm ಇದೆ ಅಂತ ಹೇಳಿದ್ದಾರೆ.
ಓಕೆ.
ಮತ್ತೆ ಕಿಡ್ನಿ ಸ್ಟೋನ್ ಇದೆ ಅಂದಿದ್ದಾರೆ, ಅದು ಪರವಾಗಿಲ್ಲ, ಈಗ ಇದಾಗಿದೆ ಅಂತ ಹೇಳಿದ್ದಾರೆ. ಇದು ಗಾಲ್ ಬ್ಲಾಡರ್ ಸ್ಟೋನು ರಿಮೂವ್ ಮಾಡಲಿಕ್ಕೆ ಏನು ಮಾಡಬೇಕೀಗ?
ಅಮ್ಮ, ಗಾಲ್ ಬ್ಲಾಡರ್ stones ನಾವು ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ, ಅದಕ್ಕೆ ಗಾಲ್ ಬ್ಲಾಡರ್ನೇ ತೆಗೆದಾಕ್ಬೇಕು ಅಂತ ಹೇಳ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಗಾಲ್ ಬ್ಲಾಡರ್ ರಿಮೂವ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಆಯುರ್ವೇದದಲ್ಲಿ ಆರಾಮ್ಸೆ ವಾಸಿ ಮಾಡ್ಬೋದು. ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಯೂಶಲಿ ಗಾಲ್ ಬ್ಲಾಡರ್ stones ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಣ, because ತುಂಬಾ ಜನಕ್ಕೆ ತೊಂದರೆ ಇರುತ್ತೆ, ಆದ್ರೆ ಅದಕ್ಕೆ ಮಾಹಿತಿ ಎಷ್ಟೊಂದು ಗೊತ್ತಿರಲ್ಲ. ಬಟ್ ಆಪರೇಷನ್ನೇ ಅವಶ್ಯಕತೆ ಅಂದ್ಬಿಟ್ಟು ಎದುರಿಸ್ಬಿಡ್ತಾರೆ. Because ಏನಾಗುತ್ತೆ ಅಂತ ಹೇಳಿದ್ರೆ, ಈ ಗಾಲ್ ಬ್ಲಾಡರ್ stones ಅಂದ್ರೆ ಪಿತ್ತಕೋಶದಲ್ಲಿ ಕಲ್ಲುಗಳು ಅಂತ ಹೇಳ್ಬೋದು. ಅಂದ್ರೆ ಲಿವರ್ ಕೆಳಗಡೆ ಒಂದು ಪೌಚ್ ಇರುತ್ತೆ. ಆ ಪೌಚ್ ಅಲ್ಲಿ ಈ ಏನೋ ಫ್ಯಾಟ್ ಡೆಪಾಸಿಟ್ ಆಗ್ಬಿಟ್ಟು, ಅಂದ್ರೆ ಕೊಲೆಸ್ಟ್ರಾಲ್ ಮೆಟಬಾಲಿಸಮ್ ಇಂಪೇರ್ಮೆಂಟ್ ಆಗ್ಬಿಟ್ಟು ಅಲ್ಲಿ ಫ್ಯಾಟ್ ಡೆಪಾಸಿಟ್ ಆಗ್ಬಿಟ್ಟು ಕಲ್ಲುಗಳು ರೂಪದಲ್ಲಿ ಆಗುತ್ತೆ. ಆ ಕಲ್ಲುಗಳು ಕೆಲವೊಂದ್ಸರಿ ಫ್ಲೋಟಿಂಗ್ ಇರುತ್ತೆ ಅಥವಾ ಕೆಲವೊಂದ್ಸರಿ ಅಲ್ಲೇ ಕೂತ್ಕೊಂಡಿರುತ್ತೆ. ಬಟ್ ಎಷ್ಟೇ ಸ್ಟೋನ್ಸ್ ಇದ್ರೂ ಸಡನ್ ಆಗಿ ಏನು ನಿಮ್ಗೆ ನೋವಾಗೋದು ಅಥವಾ ಬರ್ಸ್ಟ್ ಆಗೋದು ಅಥವಾ ಕ್ಯಾನ್ಸರ್ ಬರೋದು ಏನೇನೋ ಎದುರಿಸ್ಬಿಡ್ತಾರೆ. ಈ ತರ ಯಾವುದೇ ಕಾರಣಕ್ಕೂ ಆಗಲ್ಲ. ಆದ್ರೆ ನೆನ್ಪಿಟ್ಕೊಳ್ಳಿ, ಇದು ಎಷ್ಟೇ ಎಷ್ಟೇ ದಿನದಿಂದ ಎಷ್ಟೊಂದ್ಸರಿ ಸಿಂಪ್ಟಮ್ಸ್ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಕಾಣಿಸ್ಕೊಂಡ್ರೆ ಹೊಟ್ಟೆ ಉಬ್ಬರ ಬರೋದು ಅಥವಾ ಗ್ಯಾಸ್ಟ್ರಿಕ್ ಆಗೋದು ಆಗ್ತಾ ಇರುತ್ತೆ. ಅದನ್ನ ನೆಗ್ಲೆಕ್ಟ್ ಮಾಡ್ಬಿಟ್ಟು ಏನು ನೆಗ್ಲೆಕ್ಟ್ ಕೂಡ ಮಾಡೋದು ಅವಶ್ಯಕತೆ ಇಲ್ಲ. ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು 8 ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಆದ್ಮೇಲೆ ಹೃದಯವಟಿ, ಕಲ್ಯಾಣ ಕ್ಷಾರ ಮತ್ತೆ ಅವಿಪತ್ತಿಕರ ಚೂರ್ಣ, ಎಷ್ಟಿಮ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಗಾಲ್ ಬ್ಲಾಡರ್ stones ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಜೊತೆ ಗಾಲ್ ಬ್ಲಾಡರ್ ರಿಮೂವ್ ಮಾಡ್ಲಿಲ್ದಂಗ್ ನೋಡ್ಕೊಳಕ್ ಅನುಕೂಲ ಆಗುತ್ತೆ. ಗಾಲ್ ಬ್ಲಾಡರ್ನ ಉಳಿಸೋದು ಕೂಡ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೆ ನನ್ನೊಟ್ಟಿಗೆ ಹಂಚ್ಕೋಬಹುದು. ನೀವು ಮಾಡ್ಬೇಕಾಗಿರೋದಷ್ಟೇ, ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ಕೂಡ ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಶಿವಮೊಗ್ಗದಲ್ಲಿ ಹೊಸ ಬ್ರಾಂಚ್ ಓಪನ್ ಆಗ್ತಾ ಇದೆ 28ನೇ ತಾರೀಕು, ಅಂದ್ರೆ ನಾಳೆ ಬಿಟ್ಟು ನಾಡಿದ್ದು ಮಂಗಳವಾರ ಶಿವಮೊಗ್ಗದ ಬ್ರಾಂಚ್ ಅಲ್ಲೇ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಬರೋ ಶುಕ್ರವಾರ ಅಂದ್ರೆ ಪ್ರತಿ ಅಭ್ಯಸ್ತ ಎಲ್ಲರಿಗೂ ಗೊತ್ತಿದೆ, ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲೇ ಇರ್ತೀನಿ. ಬರೋ ಶುಕ್ರವಾರ ಮೈಸೂರಲ್ಲಿ ಇರ್ತೀನಿ, ಸಾರಿ 31ನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಮೈಸೂರು, ಅದ್ರ ಮುಂದಿನ ಶುಕ್ರವಾರ ಹಾಸನ್, ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ ದಿನ ಎಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮಗೆ ಯಾವಾಗ ಯಾವಾಗ ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ, ನಮಸ್ತೆ ಸರ್.
ನಮಸ್ತೆ, ಯಾವರಿಂದ ಮಾತಾಡ್ತಾ ಇದ್ದೀರಾ?
ನಾವು ಮಧುಗಿರಿಯಿಂದ ಸರ್.
ಹೇಳಿ.
ಸರ್, ನಮಗೆ ಈ ಮಳೆ ಬಂದ್ಬಿಟ್ರೆ ಇಲ್ಲ ಸ್ವಲ್ಪ ಥಂಡಿ ಆಗ್ಬಿಟ್ರೆ ಬೆಳಿಗ್ಗೆ ಎದ್ದು ತುಂಬಾ ತಲೆನೋವು ಬರುತ್ತೆ, ಮತ್ತೆ ಶೀನೆಲ್ಲ ಬರ್ತಾ ಇರುತ್ತೆ, ಸ್ವಲ್ಪ ಎಲ್ಲ ಇದಾಗುತ್ತೆ ಸರ್.
ಓಕೆ, ಅದಕ್ಕೆ ಸೈನುಸೈಟಿಸ್ ಅಂತ ಹೇಳ್ತೀವಿ. ಈ ಸೈನುಸೈಟಿಸ್ ಹೆಡ್ಡೇಕ್ ಇದ್ದಾಗ ಯೂಶಲಿ ಶೀತಕಾಲದಲ್ಲಿ ಅಥವಾ ಶೀತ ಪ್ರದೇಶಕ್ಕೆ ಹೋದಾಗ ಅಥವಾ ತಣ್ಣಿನ ಪದಾರ್ಥಗಳು ತಿಂದಾಗ ಈ ಸೈನುಸೈಟಿಸ್ ಬರೋದು ಸರ್ವೇ ಸಾಮಾನ್ಯ. ಅಂದ್ರೆ ಯಾವ ತರ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಸೈನಸ್ ಅಂತ ಹೇಳಿದ್ರೆ ಈ ಮುಖದಲ್ಲಿ ಮೂಗಿನ ಕೆಳಗಡೆ, ಮೂಗಿನ ಪಕ್ಕದಲ್ಲಿ, ಚಿನ್ನ ಹತ್ರ, ಅಥವಾ ಇಲ್ಲಿ ಹುಬ್ಬಲ್ಲಿ, ಮತ್ತೆ ಈ ಕಡೆ ಅಂದ್ರೆ ಹಣೆ ಹುಬ್ಬು ಇರುತ್ತಲ್ಲ ಅಲ್ಲಿ ನೋವು ಬರ್ತಾ ಇರುತ್ತೆ. ಯಾವ ರೀತಿ ನೋವು ಬರುತ್ತೆ ಅಂತ ಹೇಳಿದ್ರೆ, ಮುಟ್ಕೊಂಡ್ರೆ ಬಹಳ ನೋವು ಅನ್ಸುತ್ತೆ. ಕೆಲವೊಂದ್ಸರಿ ಶೀನ ನೆಗಡಿ ಜಾಸ್ತಿ ಆಗ್ತಾ ಇರುತ್ತೆ. ಜೊತೆಗೆ ತಲೆ ಏನಾದ್ರೂ ಬಗ್ಗಿದ್ರೆ ಒಂಥರ ಅಲ್ಲಾಡ್ದಂಗ್ ಆಗ್ತಾ ಇರುತ್ತೆ. ಬ್ರೈನ್ ಏನಪ್ಪಾ ಕೊಡದಲ್ಲಿ ಅಲ್ಲಾಡ್ತಾ ಇದೆಯಾ ಅನ್ನೋ ತರ ಫೀಲ್ ಆಗುತ್ತೆ. ಸೊ ಇದು ಈ ಏನೋ ಸೈನುಸೈಟಿಸ್ ಹೆಡ್ಡೇಕಿನ ಸಿಂಪ್ಟಮ್ಸ್ಗಳು. ಎಷ್ಟೊಂದ್ಸರಿ ಆಪರೇಷನ್ ಮಾಡ್ಬೇಕು ಅಂತಾರೆ, ಆಪರೇಷನ್ ಮಾಡಿದ್ರು ಕೂಡ ಇದು ಸಕ್ಸಸ್ ರೇಟ್ ಕಮ್ಮಿ ಇರುತ್ತೆ, ಮತ್ತೆ ರಿಯಕರ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು 8 ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಹರಿದ್ರಾದಿ ಚೂರ್ಣ, ಕಲ್ಯಾಣಕ್ಷರ, ಗಂಧಕವಟಿ, ಚಂದ್ರಪ್ರಭಾವಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಸೈನುಸೈಟಿಸ್ ಹೆಡ್ಡೇಕ್ ಇರ್ಲಿ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನಿರ್ಭಯ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೋಬಹುದು. ಮಧುಗಿರಿ ಅಂತ ಹೇಳಿದ್ರೆ ನಿಮಗೆ ಬೆಂಗಳೂರು ಅಬ್ವಿಯಸ್ಲಿ ಹತ್ರ ಆಗುತ್ತೆ. ಬರೀ ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಲ್ಲ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದನ್ನೆಲ್ಲ ಜಗಳೂರು ಇರ್ತೀನಿ. ಜಗಳೂರು ಕೂಡ ನಿಮಗೆ ಸಮೀಪನೇ ಆಗುತ್ತೆ. ನೀವು ಅಲ್ಲಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಶಿವಮೊಗ್ಗದಲ್ಲಿ ನಾಳೆ ಬಿಟ್ಟು ನಾಡಿದ್ದು ಅಂದ್ರೆ ಮುಂದಿನ ಮಂಗಳವಾರ 28ನೇ ತಾರೀಕು ಶಿವಮೊಗ್ಗದಲ್ಲಿ ಹೊಸದಾಗಿ ಒಂದು ಬ್ರಾಂಚ್ ಓಪನ್ ಆಗ್ತಾ ಇದೆ. ಶಿವಮೊಗ್ಗ ಸುತ್ತಮುತ್ತ ಯಾರೆಲ್ಲ ಇದಿರಲ್ವಾ, ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಅಡ್ರೆಸ್ ಎಲ್ಲಿದೆ, ಯಾವಾಗ ಸಿಗ್ತೀನಿ ಅಂತ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ಗೆ ಫೋನ್ ಮಾಡಿ. ಖಂಡಿತವಾಗ್ಲೂ ನಾನಾದ್ರೂ ತಿಳಿಸ್ಕೊಡ್ತೀನಿ ಅಥವಾ ಅಸಿಸ್ಟೆಂಟ್ ಆದ್ರೂ ನಿಮಗೆ ತಿಳಿಸ್ಕೊಡ್ತಾರೆ ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ನಿಮ್ದು ಯಾವ್ದೇ ತರ ಸಮಸ್ಯೆ ಅದನ್ನ ನೊಟ್ಟಿಗೆ ಹಂಚ್ಕೋಬಹುದು. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ನೀವು ಬೇಕಾದ್ರೆ ಬರ್ಕೊಳಕ್ ಆಗ್ತಾ ಇಲ್ಲ, ಪೆನ್ ಇಲ್ಲ ಅಂತ ಹೇಳಿದ್ರೆ ನೀವು ಜಸ್ಟ್ ಒಂದು ಫೋಟೋ ತಗೊಂಡು ಅದ್ರ ಸ್ಕ್ರೀನ್ ಬರ್ತಾ ಇದೆ ಅಲ್ವಾ, ಅದ್ರಲ್ಲಿ ಫೋಟೋ ತಗೊಂಡು ಇಟ್ಕೊಳ್ಳಿ. ನನಗೆ ಕಾರ್ಯಕ್ರಮ ಮುಗ್ದಾದ ನಂತರ ಕೂಡ ನನ್ನೊಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗುತ್ತೆ. ನಿಮ್ ಮನೇಲಿ ದೊಡ್ಡ ಯಾರಾದ್ರೂ ಬಂದ್ರೆ ಅವ್ರ ಹತ್ರನೂ ಕೂಡ ಫೋನ್ ಮಾಡಿಸಿ ಅಂತ ತಿಳಿಸ್ತಾ, ಇವಾಗ ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಬಗ್ಗೆ ಮಾತಾಡ್ತೀನಿ ಅಂತ. ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಂದ್ರೆ ಏನು, ಯಾಕಾಗತ್ತೆ, ಹೆಂಗಾಗತ್ತೆ ಅಂತ ಹೇಳಿದ್ರೆ ನೋಡಿ, ಇದಕ್ಕೆ ಅನ್ನನಾಳಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆ ಇದು. ಆಬ್ವಿಯಸ್ಲಿ ತುಂಬಾ ಜನಕ್ಕೆ ಈ ಸಮಸ್ಯೆ ಇರುತ್ತೆ, ಬಟ್ ಗ್ಯಾಸ್ಟ್ರಿಕ್ ಅಂತ ನೆಗ್ಲೆಕ್ಟ್ ಮಾಡ್ಬಿಟ್ಟಿರ್ತಾರೆ. ಈ ಸಮಸ್ಯೆ ವಾಸನೆ ಆಗ್ತಾ ಇರಲ್ಲ. ಅಂದ್ರೆ ಏನೆಲ್ಲ ಸಿಂಪ್ಟಮ್ಸ್ ಕಾಣಿಸ್ಕೋಬಹುದು ಅಂತ ಹೇಳಿದ್ರೆ, ಒಂದು, ಕೆಲವೊಬ್ಬರಿಗೆ ಹೊಟ್ಟೆ ಉಬ್ಬರ ಬರ್ತಾ ಇರುತ್ತೆ, ಬೆನ್ನು ಹಿಡ್ಕೊಳ್ಳೋದು, ಎದೆ ಹಿಡ್ಕೊಳ್ಳೋದು, ಆ ತರನು ಆಗ್ತಾ ಇರುತ್ತೆ. ಜೊತೆಗೆ ಮೋಷನ್ ಕೆಲವೊಬ್ಬರಿಗೆ ಒಂದ್ ಐದು ಲೂಸ್ ಮೋಷನ್ ತರ ಆಗೋದು, ಒಂದೊಂದ್ಸರಿ ಬೇದಿ ಗಟ್ಟಿ ಆಗೋದು, ಈ ತರ ಆಗ್ತಾ ಇರುತ್ತೆ. ಸೊ ಇದಕ್ಕೆ ನಾವು ಎಷ್ಟೆಲ್ಲ ಸ್ಕ್ಯಾನ್ ಮಾಡ್ಸಿರ್ತೀರ, ಎಲ್ಲ ರಿಪೋರ್ಟ್ ನಾರ್ಮಲ್ ಬರ್ತಾ ಇರುತ್ತೆ. ಆಮೇಲೆ ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರುತ್ತೆ. ಕೆಲವೊಂದ್ಸರಿ ಮಾತ್ರ ಈ ಸ್ಪಾಸ್ಟಿಸಿಟಿ ಇದು ಯಾಕಾಗತ್ತೆ ಅಂತ ಹೇಳಿದ್ರೆ ಅನ್ನನಾಳ ಸ್ಪಾಸ್ಟಿಸಿಟಿ ಆಗತ್ತೆ ಅಂತ ಹೇಳ್ತೀವಿ. ಅನ್ನನಾಳ ಯಾಕೆ ಸ್ಪಾಸ್ಟಿಸಿಟಿ ಆಗತ್ತೆ ಅಂತ ಹೇಳಿದ್ರೆ, ನೀವೇನಾದ್ರೂ ಈ ಅಡಕೆ ಎಲ್ಲ ಬಾಯಲ್ಲಿ ಇಟ್ಕೊಂಡಿರ್ತೀರ ಅಥವಾ ತಿಂದಿರ್ತೀರ, ಅಲ್ಲೆಲ್ಲ ಒಂಥರ ಗಟ್ಟಿ ಆಗಿರುತ್ತಲ್ವಾ, ಅದೇ ರೀತಿನೇ ಅನ್ನನಾಳ ಒಂಥರ ಗಟ್ಟಿ ಆಗಿರುತ್ತೆ. ಅದಕ್ಕೆ ನಾವು ಈ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಗ್ರಹಣಿ ರೋಗ ಅಂತ ಹೇಳ್ತೀವಿ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಎಷ್ಟೆಲ್ಲ ಮೆಡಿಸಿನ್ ತಗೊಂಡು ಏನೆಲ್ಲ ಫುಡ್ ಕಂಟ್ರೋಲ್ ಮಾಡಿರ್ತೀರ, ಬಟ್ ಡಿಸೀಸೇ ವಾಸಿ ಆಗ್ತಾ ಇರಲ್ಲ. ಬಟ್ ಆಯುರ್ವೇದಿಕ್ ಅಲ್ಲಿ ಕೆಲವೊಂದು ಮೆಡಿಸಿನ್ಸ್ ಎಲ್ಲ ಇರುತ್ತೆ, ಕೆಲವೊಂದ್ಸಲ ಟ್ರೀಟ್ಮೆಂಟ್ ಎಲ್ಲ ಇರುತ್ತೆ, ಅದನ್ನೆಲ್ಲ ತಿಳಿಸ್ಕೊಡ್ತೀನಿ ಚಿಕಿತ್ಸಾ ಪಾಠಲ್ಲಿ. ಅವನ್ನೆಲ್ಲ ಫಾಲೋ ಅಪ್ ಮಾಡೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ತುಂಬಾ ಹೊತ್ತಿಂದ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ.
Hello sir.
Hello, ಹೇಳಿ, ಏನ್ ಸಮಸ್ಯೆ ಇದೆ?
ಸರ್ ನಮಸ್ತೆ ಸರ್, ನಮ್ಮ ಹೆಸರು ಸುಧಾಕರ್ ಅಂತ, ಹುಬ್ಬಳ್ಳಿಯಿಂದ ಮಾತಾಡ್ತಾ ಇದೀವಿ.
ಹಾ, ಹೇಳಿ.
ನಮ್ಮ ಮನೆಯವರಿಗೆ ಗರ್ಭಕೋಶದಲ್ಲಿ ಒಂದು ಫ್ಯಾಬ್ರೇಟ್ ಗಡ್ಡೆ ಆಗಿದೆ ಸರ್.
ಓಕೆ.
ಅದು 6 mm ಇದೆ, ಅದನ್ನ ಆಪರೇಷನ್ ಮಾಡಿ ತೆಗಿಬೇಕಂತ ಇದ್ದಾರೆ. ನಿಮ್ ಕಡೆಯಿಂದ ಏನಾದ್ರು ಅದರ ಚಿಕಿತ್ಸೆ?
ಅದೇ ಖಂಡಿತವಾಗ್ಲೂ ಅದು ವಾಸಿ ಮಾಡ್ಬೋದು. ನೆನ್ಪಿಟ್ಕೊಳ್ಳಿ, 6 mm ಅಂತ ಹೇಳಿದ್ರೆ ಹಾರ್ಡ್ಲಿ ನಿಮಗೆ 1 ಸೆಂಟಿಮೀಟರ್ ಕೂಡ ಇಲ್ಲ. ಒಂದು ಈ ಪಿಂಪಲ್ ಆಗುತ್ತಲ್ಲ, ಈ ಮಡವೆ ಗುಳ್ಳೆಗಳಾಗತ್ತಲ್ಲ, ಅಷ್ಟದೊಂದು ದೊಡ್ಡದಿರ್ಬೋದು ಅಷ್ಟೇ. ಅದಕ್ಕೆಲ್ಲ ನೀವು ಆಪರೇಷನ್ ಮಾಡಿಸ್ಕೊಳ್ಳುವಂಥದ್ದು ಅವಶ್ಯಕತೆನೇ ಇರಲ್ಲ. ಒಂದ್ ನೆನ್ಪಿಟ್ಕೊಳ್ಳಿ, ಫೈಬ್ರಾಯ್ಡ್ ಗಡ್ಡೆಗಳು ಕ್ಯಾನ್ಸರಸ್ ಗಡ್ಡೆಗಳಾಗೋ ಚಾನ್ಸಸ್ ತುಂಬಾ ರೇರ್ ಇರುತ್ತೆ. ಆದ್ರೆ ಏನೋ ಅದಕ್ಕೆ ನೀವು ಕನ್ಫರ್ಮ್ ಮಾಡ್ಕೊಂಡು ಅದನ್ನ ಏನೋ ಕ್ಯಾನ್ಸರ್ ಗಡ್ಡೆಗಳು ಇದಾವೋ ಇಲ್ವೋ ಅಂತ ನೋಡ್ಕೊಂಡು ಅದಕ್ಕೆ ನೀವು ನೆಗ್ಲೆಕ್ಟ್ ಮಾಡೋದು ಒಳ್ಳೇದೇ. ಜೊತೆಗೆ ಆಯುರ್ವೇದಿಕ್ ಅದು ವಾಸಿ ಮಾಡ್ಬೋದು, ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಯೂಶಲಿ ಒಂದು 40-45 ವರ್ಷ ಆಗ್ತಿದ್ದಂಗೆನೆ ಹೆಣ್ಮಕ್ಳಲ್ಲಿ ಮುಟ್ಟು ನಿಲ್ಲೋಕ್ ಸ್ಟಾರ್ಟ್ ಆಗುತ್ತೆ. ಯಾವಾಗ ಮುಟ್ಟು ನಿಲ್ಲೋಕ್ ಸ್ಟಾರ್ಟ್ ಆಗುತ್ತಲ್ಲ ಅವಾಗ ಈ ರೀತಿ ಸಮಸ್ಯೆಗಳಾಗೋದು ಸರ್ವೇ ಸಾಮಾನ್ಯ. ಕೆಲವೊಬ್ಬರಿಗೆ ತಲೆನೋವು ಬರೋದು, ಕೆಲವೊಬ್ಬರಿಗೆ ಬೆವರು ಬರೋದು, ಅಥವಾ ಕೆಲವೊಬ್ಬರಿಗೆ ಖಿನ್ನತೆಗೊಳಗಾಗೋದು, ಅಥವಾ ಮುಟ್ಟು ಹೋಗಿದಾಗ ತುಂಬಾನೇ ನೋವಾಗೋದು, ಇವೆಲ್ಲ ಆಗ್ತಾ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಚಿಕ್ಕ ಗಡ್ಡೆ ಇದೆ, ತುಂಬಾ ಚಿಕ್ಕ ಗಡ್ಡೆ, ಅದು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ವಿರೇಚನ ಟ್ರೀಟ್ಮೆಂಟ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದ್ರ ಜೊತೆಗೆ ಅವು ಏನೋ ಕಲ್ಯಾಣಕ್ಷಾರ ಮತ್ತೆ ಹೃದಯವಟಿ, ಚಂದ್ರಪ್ರಭೋಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಸಮಸ್ಯೆ ಅನುಭವಿಸ್ತಾ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಟೆನ್ಷನ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ ಅಂತ ತಿಳಿಸ್ತಾ, ನೀವು ಹುಬ್ಬಳ್ಳಿಯಿಂದ ಫೋನ್ ಮಾಡ್ತಾ ಇದ್ರಿ ಅಂದ್ರೆ ಬರೋ ಶುಕ್ರವಾರ 31ನೇ ತಾರೀಕು, ಅಂದ್ರೆ ಮುಂದಿನ ಶುಕ್ರವಾರ 31ನೇ ತಾರೀಕು ಆ ಹುಬ್ಬಳ್ಳಿ ಧಾರವಾಡಲ್ಲಿ ಇರ್ತೇನೆ, ಧಾರವಾಡ ಬ್ರಾಂಚ್ ಅಲ್ಲಿ. ನೀವು ಅಲ್ಲೂ ಕೂಡ ನೇರವಾಗಿ ಬಂದು ಭೇಟಿ ಆಗ್ಬೋದು. ನಾಳೆ ಮೈಸೂರಲ್ಲಿ ಇರ್ತೇನೆ, ಮೈಸೂರು ಸುತ್ತಮುತ್ತ ಯಾರೆಲ್ಲ ಇದ್ದೀರಲ್ವಾ, ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಇವತ್ತು ಅಂದ್ರೆ ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ. ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 9 ಗಂಟೆವರೆಗೂ ನಿಮಗೆ ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಅಡ್ರೆಸ್ ಬೇಕು, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೋಬೇಕು ಅಂದ್ರೆ ಕೆಳಗಡೆ ನಂಬರ್ ಬರ್ತದಲ್ಲ, ಆ ನಂಬರಿಗೆ ಫೋನ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಅನುಕೂಲ ಆಗುತ್ತೆ. ಮತ್ತೊಂದ್ಸರಿ ತಿಳಿಸ್ಕೊಡ್ತಾ ಇದ್ದೀನಿ, ಬರೋ ಮಂಗಳವಾರ ಅಂದ್ರೆ ಪ್ರತಿ ತಿಂಗಳ ಲಾಸ್ಟ್ನೇ ಮಂಗಳವಾರ ಶಿವಮೊಗ್ಗದ ಬ್ರಾಂಚ್ ಅಲ್ಲೇ ಇರ್ತೀನಿ, ಅಲ್ಲಿ ಕೂಡ ನೀವು ಬಂದು ನೇರವಾಗಿ ಭೇಟಿಯಾಗಿ ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ, ಇವಾಗ Ayurveda ಟ್ರೀಟ್ಮೆಂಟ್ ಏನ್ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ.
ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ, ಈ IBS ಅನ್ನೋದು ಏನೋ ಎಷ್ಟು ದಿವಸದಿಂದ ಸಫರ್ ಆಗ್ತಾ ಇರ್ತೀರಾ, ಏನೆಲ್ಲ ಮೆಡಿಸಿನ್ ತಗೊಂಡ್ರು ವಾಸಿ ಆಗ್ತಾರಲ್ಲ. ಯಾಕೆ ಅಂದ್ರೆ ನಮ್ಮ ಬಾಡಿ ಒಳಗೆ ಆ ದೋಷಗಳು, ಟಾಕ್ಸಿನ್ಸ್ ಏನಿರುತ್ತಲ್ಲ ಅದು ಬಾಡಿ ಒಳಗೆ ಅಂದ್ರೆ ಎಲ್ಲಿವರೆಗೂ ಹೊರಗಡೆ ಹೋಗಲ್ವೋ ಅಲ್ಲಿವರೆಗೂ ಈ ಡಿಸೀಸ್ ಸರ್ವೇ ಸಾಮಾನ್ಯವಾಗಿರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದೂ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು 8 ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ, ಕಲ್ಯಾಣಕ್ಷಾರ, ಕಾಂಕನವಟಿ ಈ ತರ ಮೆಡಿಸಿನ್ಸ್ ಎಲ್ಲ ಇರುತ್ತೆ. ಅವುಗಳನ್ನ ತಗೊಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಲೈಫ್ ಟೈಮ್ ಸಫರ್ ಆಗೋದನ್ನ ನಾವು ಅವಾಯ್ಡ್ ಮಾಡ್ಬೋದು ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಪ್ರತಿ ಗುರುವಾರ ಮತ್ತೆ ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಲ್ಲ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಅಂದ್ರೆ ನಾಳೆ ಬಿಟ್ಟು ನಾಡಿದ್ದು ಶಿವಮೊಗ್ಗದ ಬ್ರಾಂಚ್ ಅಲ್ಲೇ ಇರ್ತೀನಿ. ನೀವು ಅಲ್ಲೂ ಕೂಡ ನೇರವಾಗಿ ಭೇಟಿ ಆಗ್ಬೋದು. ತಿಂಗಳಿಗೊಮ್ಮೆ ಮಾತ್ರ, ಅದು ಲಾಸ್ಟ್ ಮಂಗಳವಾರ ಶಿವಮೊಗ್ಗದ ಶಾಖೆಲ್ಲ ಇರ್ತೀನಿ. ಅಲ್ಲಿ ಬಂದು ನೇರವಾಗಿ ಭೇಟಿಯಾಗಿ ಅಂತ ತಿಳಿಸ್ತಾ, ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ
ಹಲೋ
ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಡಾಕ್ಟರ್ ಹತ್ರ ಮಾತಾಡ್.
ಅಮ್ಮ ಹೇಳಿಮ್ಮ, ಏನ್ ಸಮಸ್ಯೆ ಇದೆ ಹೇಳಿ.
ಹಾಂ
ಹೌದಮ್ಮ, ಹೇಳಿ, ಏನ್ ಸಮಸ್ಯೆ ಇದೆ?
ಸಾರ್, ನನಗೆ ಇದು ಬರ್ತಾ ಇತ್ತು, ಟೈರಾಯ್ಡ್ ಆಗಿತ್ತು.
ಓಕೆ ಅಮ್ಮ, ನೋಡಿ ಇವಾಗ ಥೈರಾಯ್ಡ್ ಅಂತ ಹೇಳಿದ್ರೆ ನಾವು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದಮ್ಮ, ಏನು ಟೆನ್ಷನ್ ಮಾಡ್ಕೋಬೇಡಿ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ. ತುಂಬಾ ಜನ ಕಾಲರ್ ವೇಟ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಸಮಯ ಕೊಡ್ಬೇಕಾಗತ್ತೆ. ಸೊ ನೀವು ಏನೇ ಮಾತಾಡ್ಬೇಕು ಅಂದ್ರೆ ಒಂದು ಏನೇನ್ ಕಾಯಿಲೆಗಳಿದೆಯೋ ಅದನ್ನ ಬರ್ದಿಟ್ಕೊಂಬಿಡಿ, ಒಂದ್ ಪ್ರಿಪೇರ್ ಆಗಿ. ಅವಾಗ ನಮಗೆ ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡಕ್ ಅನುಕೂಲ ಆಗುತ್ತೆ. ಜೊತೆಗೆ ಅದು ಪ್ರಾಪರ್ ಆಗಿರ್ತಕ್ಕಂಥ ಟ್ರೀಟ್ಮೆಂಟ್ ಕೂಡ ನಾನು ತಿಳಿಸ್ಕೊಡಕ್ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಈ ಥೈರಾಯ್ಡ್ ಅನ್ನೋದು ಅಬ್ವಿಯಸ್ಲಿ ಎಷ್ಟೊಂದ್ ಜನಕ್ಕೆ ಈ ಸಮಸ್ಯೆ ಇದ್ದೇ ಇರುತ್ತೆ. ಈ ಥೈರಾಯ್ಡ್ ಅನ್ನೋದು ಏನಾಗುತ್ತೆ ಅಂದ್ರೆ ಥೈರಾಯ್ಡ್ ಗ್ರಂಥಿಗಳು ಅಂತ ಇರುತ್ತೆ. ಆ ಥೈರಾಯ್ಡ್ ಗ್ರಂಥಿಗಳು ಇರುವಾಗ ನಿಮಗೆ ಏನಾಗುತ್ತೆ ಅಂದ್ರೆ ಅಲ್ಲಿ ಏನೋ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಅಂದ್ರೆ ಕೆಲವೊಂದ್ಸರಿ ಇನ್ನು ಥೈರಾಯ್ಡ್ ಹಾರ್ಮೋನ್ ಕಮ್ಮಿ ಸೆಕ್ರೇಷನ್ಸ್ ಆಗ್ತಾ ಇರುತ್ತೆ, ಕೆಲವೊಂದ್ಸರಿ ಏನೋ ಥೈರಾಯ್ಡ್ ಹಾರ್ಮೋನ್ ಜಾಸ್ತಿ ಸೆಕ್ರೇಷನ್ಸ್ ಆಗ್ತಾ ಇರುತ್ತೆ, ಅದಕ್ಕೆ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಹೈಪೋಥೈರಾಯ್ಡಿಸಮ್ ಇದ್ದಾಗ ತುಂಬಾ ದಪ್ಪ ಆಗೋದು, ಮಕ್ಕಳಾಗ್ದಲೇ ಇರೋದು, ಪೀರಿಯಡ್ಸ್ ಇರೆಗ್ಯುಲರ್ ಆಗೋದು, ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ಆಗ್ತಾ ಇರುತ್ತೆ. ಆದ್ರೆ ಏನು ಟೆನ್ಷನ್ ಬೇಡ, ಆಯುರ್ವೇದದಲ್ಲಿ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಡೈಲಿ ನೀವು 25 mgನೋ 100 mgನೋ ಎಷ್ಟೋ ಮಾತ್ರೆ ತಗೊಳ್ತಾ ಇರ್ತೀರ. ಅದು ಬರ್ತಾ ಬರ್ತಾ ಗ್ರಾಜುವಲ್ ಆಗಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾ ಕೊಡ್ತಾ ಬಂದ್ರೆ ಅದು ಏನೋ 100 mg ಇರೋದನ್ನ 75, ಆಮೇಲೆ 50, ಆಮೇಲೆ 25 mg ಈ ತರ ಮಾಡ್ತಾ ಮಾಡ್ತಾ ಏನೋ ಎಲ್ಲಾ ಥೈರಾಯ್ಡ್ ಮಾತ್ರೆಗಳನ್ನು ಸ್ಟಾಪ್ ಮಾಡ್ಬೋದು ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಅದನ್ನು ನೊಟ್ಟಿಗೆ ಹಂಚ್ಕೋಬಹುದು. ನಂಬರ್ ಸಿಗ್ತಾ ಇಲ್ಲ ನಂಗೆ, ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಜೊತೆಗೆ ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ Dr chethan jagalur ಅಂತ ಕೊಟ್ರೆ ಎಲ್ಲ ತರದ ಇನ್ಫಾರ್ಮೇಶನ್ ಬರುತ್ತೆ. ಅಲ್ಲೂ ಕೂಡ ನೋಡ್ಕೊಂಡು ನೀವು ನಂಬರ್ ಎಲ್ಲ ತಗೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಿದ್ರೆ ಅವ್ರಿಗೆ ಸಮಯ ಕೊಡೋಣ. ಹಲೋ
ಸರ್ ನಮಸ್ತೆ.
ನಮಸ್ತೆ, ಹೇಳಿ, ಯಾವರಿಂದ ಮಾತಾಡ್ತಾ ಇದ್ದೀರಾ?
ಸರ್, ನಾವು ಶಿಕಾರಿಪುರ ತಾಲೂಕು ಹೊಸೂರು ಅಂತ.
ಹಾ, ಹೇಳಿ.
ಸರ್, ನಮ್ಮ ಮನೆಯವರಿಗೊಬ್ರಿಗೆ ಅದು 1.5 ವರ್ಷದಿಂದ ಹೊಟ್ಟೆ ನೋವು, ಸೊಂಟ ನೋವು, ಅದು ಏನ್ ತೋರ್ಸಿದ್ರು ಏನಂತಾನೂ ಹೇಳ್ತಾ ಇಲ್ಲ ಸರ್ ಡಾಕ್ಟ್ರು.
ಓಕೆ, ಅದಕ್ಕೆ ಹೊಟ್ಟೆ ಉಬ್ಬರ ಬರೋದು, ಉಳಿತೆಗ್ ಬರೋದು ಹಂಗಾಗತ್ತಾ?
ಹಾ ಸರ್, ಹುಳಿಕೆಗೆ ಬರುತ್ತೆ, ಗಡ್ರಕ್ಕೆ ಬರುತ್ತೆ ಸರ್.
ಓಕೆ, ನೋಡಿ, ಅದಕ್ಕೆ ಗುಲ್ಮ ಅಂತ ಹೇಳ್ತೀವಿ. ಗುಲ್ಮ ಅಂದ್ರೆ ಬಾಡಿ ಒಳಗೆ ವಾಯು ಅಂಶ ಮತ್ತೆ ಪಿತ್ತದ ಅಂಶ ಜಾಸ್ತಿ ಆಗ್ಬಿಟ್ಟು ಈ ರೀತಿ ಸಮಸ್ಯೆ ಆಗತ್ತೆ. ಎಷ್ಟೊಂದ್ಸರಿ ಸ್ಕ್ಯಾನಿಂಗ್ ಎಲ್ಲ ಮಾಡ್ಸಿರ್ತೀರಾ, ಏನೆಲ್ಲ ಸೊಂಟ ನೋವು ಇದೆಯಾ, ಕಿಡ್ನಿ ಪ್ರಾಬ್ಲಮ್ ಆಗಿದ್ಯಾ, ಅಥವಾ ಅಪೆಂಡಿಸೈಟಿಸ್ ಆಗಿದ್ಯಾ, Gallbladder stones ಇದೆಯಾ, ಈ ತರ ಎಲ್ಲಾ ಟೆನ್ಷನ್ ಮಾಡ್ಕೊಂಡು ಎಲ್ಲಾ ತರದ್ದು ಸ್ಕ್ಯಾನಿಂಗ್ ಮಾಡ್ಸಿರ್ತೀರಾ. ಬಟ್ ಎಲ್ಲ ರಿಪೋರ್ಟ್ ನಾರ್ಮಲ್ ಬರ್ತಾ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಇದಕ್ಕೆ ಗುಲ್ಮ ಅಂತ ಹೇಳ್ತೀವಿ. ಗುಲ್ಮ ಇದ್ದಾಗ ಇದೇ ತರ ಪ್ರಾಬ್ಲಮ್ ಆಗುತ್ತೆ. ಒಬ್ಬೊಬ್ರಿಗೆ ಒಂದೊಂದ್ ತರ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ಯಾಕೆ ಅಂದ್ರೆ ಬಾಡಿ ಒಳಗೆ ವಾಯು ಅಂಶ ಜಾಸ್ತಿ ಆಗ್ಬಿಟ್ಟು ಬೆನ್ನಿಗೆ ಹೋಗೋದು, ಬೆನ್ನು ಹಿಡ್ಕೊಳ್ಳೋದು, ಎದೆಗೆ ಹೋಗೋದು, ಎದೆ ಹಿಡ್ಕೊಳ್ಳೋದು, ಸೊಂಟಕ್ಕೆ ಹೋಗೋದು, ಅಲ್ಲಿ ಹಿಡ್ಕೊಳ್ಳೋದು, ಮೀನ್ ಖಂಡಗಳಿಗೆ ಹೋಗೋದು, ಅಲ್ಲಿ ಹಿಡ್ಕೊಳ್ಳೋದು, ಈ ರೀತಿ ಎಲ್ಲ ಆಗೋದು ಸರ್ವೇ ಸಾಮಾನ್ಯ. ಆದ್ರೆ ಏನು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. Ayurveda ದಲ್ಲಿ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ವಿರೇಚನ ಟ್ರೀಟ್ಮೆಂಟ್ ಬಗ್ಗೆ ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದೀನಿ. ಆ ವಿರೇಚನ ಟ್ರೀಟ್ಮೆಂಟ್ ಆದ್ಮೇಲೆ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಅದನ್ನ ಹಾರ್ಡ್ಲಿ 1.5 ತಿಂಗಳು ಕರೆಕ್ಟ್ ಆಗಿ ಮೆಡಿಸಿನ್ ತಗೊಂಡ್ರೆ ಎಷ್ಟೇ ವರ್ಷಗಳಿಂದ ಈ ಗುಲ್ಮ ಸಮಸ್ಯೆ ಇರ್ಲಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಲಿ, ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ನೀವು ಶಿಕಾರಿಪುರ ಇಂದ ಫೋನ್ ಮಾಡ್ತಾ ಇದೀರಾ ಅಂತ ಹೇಳಿದ್ರೆ ಪ್ರತಿ ತಿಂಗಳು ಲಾಸ್ಟ್ನೇ ಮಂಗಳವಾರ, ಅಂದ್ರೆ ನಾಳೆ ಬಿಟ್ಟು ಅಂದ್ರೆ ಬರೋ ಮಂಗಳವಾರ 28ನೇ ತಾರೀಕು ಹೊಸದಾಗಿ ಶಿವಮೊಗ್ಗದಲ್ಲಿ ಬ್ರಾಂಚ್ ಓಪನ್ ಆಗ್ತಾ ಇದೆ. ಅಲ್ಲಿ ಕೂಡ ನೀವು ನೇರವಾಗಿ ಬಂದು ಭೇಟಿ ಆಗ್ಬೋದು. ಅಡ್ರೆಸ್ ಬೇಕು ಅಂತ ಹೇಳಿದ್ರೆ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ, ನನ್ನ ಅಸಿಸ್ಟೆಂಟ್ ನಿಮ್ಗೆ ಪ್ರಾಪರ್ ಗೈಡೆನ್ಸ್ ಕೊಡ್ತಾರೆ ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರೂ ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ, ಇವಾಗ ಈ manemaddu ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಇತ್ತು ಅಂತ ಹೇಳಿದ್ರೆ ಏನ್ manemaddu ತಗೋಬೇಕು ಅಂತ ಹೇಳಿದ್ರೆ ನೋಡಿ, ಮೇನ್ ಆಗಿ ಇದು ಅನ್ನನಾಳದ ಅಂದ್ರೆ ಸ್ಪಾಸ್ಟಿಸಿಟಿ ಆಫ್ ಕೋಲನ್ ಆಗಿರೋದ್ರಿಂದ ನೀವು ಈ ಜೀರಿಗೆ ಮತ್ತೆ ಕೊತ್ತಂಬರಿ ಕಾಳು ಮತ್ತೆ ಹಿಂಗು ಹಾಕ್ಬಿಟ್ಟು ಅದನ್ನ ಮತ್ತೆ ಸ್ವಲ್ಪ ಶುಂಠಿ ಮತ್ತೆ ಮೆಣಸು ಹಾಕ್ಬಿಟ್ಟು ಪೌಡರ್ ಮಾಡಿ ಇಟ್ಕೊಳ್ಳಿ. ನಿಮಗ್ ದಿನ ಒಂದೊಂದ್ ಚಮಚ ಪೌಡರ್ಗೆ ಒಂದು ಲೋಟ ನೀರಿಗೆ ಹಾಕ್ಬಿಟ್ಟು ಅದನ್ನ ಕುಡಿತಾ ಬನ್ನಿ. ಜೊತೆಗೆ ನೀವು ಒಂದು ಚಮಚ ಹರಳೆಣ್ಣೆ ಕೂಡ ಮಿಕ್ಸ್ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಆ ಸ್ಪಾಸ್ಟಿಸಿಟಿ ಆಫ್ ಕೋಲನ್ಗೆ ನಾರ್ಮಲ್ ಆಗೋದಕ್ಕೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗುತ್ತೆ. ಬಟ್ ಅದು ಇಮಿಡಿಯೇಟ್ ಆಗಿ ಸ್ವಲ್ಪ ರಿಸಲ್ಟ್ ಸಿಗುತ್ತೆ. ಬಟ್ ಏನೋ ಕಂಪ್ಲೀಟ್ ಆಗಿ ವಾಸಿ ಆಗ್ಬೇಕು ಅಂತ ಹೇಳಿದ್ರೆ ಮೆಡಿಸಿನ್ಸ್ ಎಲ್ಲ ಫಾಲೋ ಅಪ್ ಮಾಡಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ ಅಮ್ಮ, ಟಿವಿ ನೋಡ್ಕೊಂಡು ಮಾತಾಡ್ಬೇಡಿ ಮಾ, ದಯವಿಟ್ಟು ಹೇಳಿ ಏನ್ ಸಮಸ್ಯೆ ಇದೆ?
ಹಲೋ ಸರ್, ನನಗೆ ಕೀಲ್ ನೋವು ಜಾಸ್ತಿ ಆಗಿದೆ ಸರ್.
ಹೌದಮ್ಮ. ಅಮ್ಮ ನೋಡಿ, ಅದಕ್ಕೆ ಏನೋ ಈ ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಆಸ್ಟಿಯೋ ಆರ್ಥರೈಟಿಸ್ ಅಂದ್ರೆ ಎರಡು ಮೂಳೆಗಳ ಮಧ್ಯದಲ್ಲಿ ಒಂದು ಸೈನೋವಲ್ ಫ್ಲೂಯಿಡ್ ಅಂತ ಇರುತ್ತೆ. ಆ ಸೈನೋವಲ್ ಫ್ಲೂಯಿಡ್ ಯಾವಾಗ ಕರಗ್ತಾ ಬರುತ್ತಲ್ಲ ಅವಾಗ ಮೂಳೆಗಳು ಫ್ರಿಕ್ಷನ್ ಸ್ಟಾರ್ಟ್ ಆಗುತ್ತೆ. ಯಾವಾಗ ಮೂಳೆಗಳು ಫ್ರಿಕ್ಷನ್ ಸ್ಟಾರ್ಟ್ ಆಗುತ್ತಲ್ಲ ಅವಾಗ ಮಂಡಿ ಸವಿತ ಸ್ಟಾರ್ಟ್ ಆಗುತ್ತೆ, ಮೂಳೆಗಳು ಸವಿಯಕ್ ಸ್ಟಾರ್ಟ್ ಆಗುತ್ತೆ. ಅದು ಸೊಂಟದಲ್ಲೂ ಮೂಳೆಗಳು ಸವಿಬಹುದು, ಕತ್ತನಲ್ಲೂ ಸವಿಬಹುದು, ಎಲ್ಲಾದ್ರೂ ಮೂಳೆಗಳು ಸವಿಬಹುದು. ಅವಾಗ ನೀವು ಕೂಡ ಅರ್ಥ ಮಾಡ್ಕೋಬೇಕು, ನನಗೂ ಮೂಳೆಗಳು ಸವಿದಿದ್ಯಾ ಅಂತ ಹೇಳಿದ್ರೆ ನೀವು ಜಸ್ಟ್ ಇವಾಗ ಹೆಂಗ್ ಕುತ್ಕೊಂಡಿದ್ರ ಅದೇ ತರ ಕುತ್ಕೊಳ್ಳಿ, ಕಾಲ್ನ ಮೇಲ್ಗಡೆ ಕೆಳಗಡೆ ಮಾಡಿ, ಅಂದ್ರೆ ಮಂಡಿ ಇರುತ್ತಲ್ಲ, ಮಂಡಿ ಮೇಲೆ ಕೈ ಇಟ್ಬಿಟ್ಟು ಮೇಲೆ ಕೆಳಗೆ ಮಾಡಿ, ಅಂದ್ರೆ ಕಾಲ್ ಮುಂದೆ ಮತ್ತೆ ಕೆಳಗೆ ಚಾಚಿ. ಅವಾಗ ಕರ್ಕರ್ ಅಂತನೋ ಕಟ್ ಕಟ್ ಅಂತನೋ ಸೌಂಡ್ ಬರ್ತಾ ಇದೆ. ಈ ರೀತಿ ಬರ್ತಾ ಇದೆ ಅಂತ ಹೇಳಿದ್ರೆ ನಿಮ್ಗೆ ಮೂಳೆಗಳು ಸವಿತಾ ಇದೆ ಅಂತ ಅರ್ಥ. ಆದ್ರೆ ಎಷ್ಟೊಂದ್ಸರಿ ನೀವು ತುಂಬಾ ಜನ ನೋಡಿರ್ತೀರ, ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ, ಮೇಲ್ಗಡೆ ಎದ್ದೇಳಕ್ಕಾಗಲ್ಲ, ಕಾಲ್ ಟೊಂಕಾಗಿರೋದು, ಈ ರೀತಿ ಎಲ್ಲ ಅನುಭವಿಸ್ತಿರೋದ್ ನೋಡ್ತಾ ಇರ್ತೀರಾ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಅಸ್ಥಿ ಶೃಂಖಲ, ಲಾಕ್ಷ ಮತ್ತೆ ಶಲ್ಲಾಕಿ ಅಂತ ಇರುತ್ತೆ. ಅದು ತುಂಬಾ ರಿಸರ್ಚ್ ಆಗಿದೆ, ಅವುಗಳು ಮೂಳೆಗಳು ಉತ್ಪತ್ತಿ ಆಗುತ್ತೆ ಅಂತಾನೂ ಆಗ್ತಾ ಇದೆ. ಅದು ಆಬಗುಗ್ಗುಲು ಅನ್ನೋ ಟ್ಯಾಬ್ಲೆಟ್ ಅಲ್ಲಿ ಇರುತ್ತೆ. ಆ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ಮೂಳೆಗಳು ಉತ್ಪತ್ತಿಯಾಗಿ ಕಂಪ್ಲೀಟ್ ನಾರ್ಮಲ್ ಆಗುತ್ತೆ. ಜೊತೆಗೆ ಆ ಶುಕ್ರ ಮಾತ್ರ ಕವಟಿ, ಅಶ್ವಗಂಧ ಚೂರ್ಣ, ಪೇಟಿ ಜಿಗೃತ, ಮಹಾರಾಯಣ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ, ಅವುಗಳು ತಗೊಳ್ಳೋದ್ರಿಂದ ವಾಸಿ ಆಗುತ್ತೆ ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ ಶ್ರೀ ಉಜ್ವಲ Ayurveda ಕಾರ್ಯಕ್ರಮ ನೋಡ್ಬಿಟ್ಟು ಹಲವಾರು ಜನ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಅವ್ರು ವಾಸಿ ಮಾಡ್ಕೊಂಡ್ರು ನಿದರ್ಶನ ಹೇಳ್ತಾ ಇದಾರೆ, ನೋಡ್ಕೊಂಡ್ ಬರೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ನಂದನ್ ಅಂತ. ನಾನು 3 ಇಯರ್ಸ್ ಇಂದ ತುಂಬಾ ಮೈಗ್ರೇನ್ ಪ್ರಾಬ್ಲಮ್ ಇತ್ತು ನನಗೆ. ತುಂಬಾ ಹಿಂಸೆ, ರಾತ್ರಿ ಮಲಗಕ್ ಆಗ್ತಾ ಇರ್ಲಿಲ್ಲ, ಅಷ್ಟು ಹಿಂಸೆ ಇತ್ತು. ಸೊ ಅದಕ್ಕೆ ಏನ್ ಎಲ್ಲಿ ಹೋದ್ರು ಏನ್ ಕಮ್ಮಿ ಆಗ್ತಾ ಇರ್ಲಿಲ್ಲ. ಸೊ ಮನೆಯಲ್ಲಿ ಅಮ್ಮ ಚೇತನ್ ಜಗಳೂರು ಸರ್ ಅವ್ರದ್ದು ಪ್ರೋಗ್ರಾಮ್ ಬರ್ತಾ ಇತ್ತು. ಸೊ ಅದನ್ನ ನೋಡಿ ಅವರು ಇಲ್ಲಿಗೆ ಹೋಗು ಅಂತ ಹೇಳಿದ್ರು ನನಗೆ. ಅವ್ರ ಕ್ಲಿನಿಕ್ ಇದೆ ಮಲ್ಲೇಶ್ವರಂ ಅಲ್ಲಿ ಅಂತ. ಸೊ ಅದಕ್ಕೆ ನಾನು ಮಲ್ಲೇಶ್ವರಂಗೆ ಬಂದೆ. 2-3 ಮಂತ್ಸ್ ಆಯ್ತು ಇವಾಗ. ಟ್ರೀಟ್ಮೆಂಟ್ ತಗೊಂಡ್ಮೇಲೆ ನನಗೆ ತುಂಬಾ ಮೈಗ್ರೇನ್ ಸಮಸ್ಯೆನೇ ಇಲ್ಲ, ಈಗ ತುಂಬಾ ಕಮ್ಮಿ ಆಗಿದೆ. ಸೊ ಅದಕ್ಕೆ ಆಮೇಲೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇತ್ತು, ಒಂದು 2-3 ಡೇಸ್ ಆದ್ರೂ ಆಗ್ತಾ ಇರ್ಲಿಲ್ಲ. ಸೊ ಆಮೇಲೆ ಗ್ಯಾಸ್ಟ್ರಿಕ್, ದಿನಾ ಗ್ಯಾಸ್ಟ್ರಿಕ್ ಇರೋದು. ಸೊ ಈಗ ಅದು ಸಮಸ್ಯೆ ಇಲ್ಲ, ತುಂಬಾ ಈಗ ಫ್ರೀ ಆಗಿ ಅನ್ಸ್ತಾ ಇದೆ. ಆಮೇಲೆ ಮೈಗ್ರೇನು ತುಂಬಾ ಕಮ್ಮಿ ಆಗಿದೆ. ಸೊ ಅದಕ್ಕೆ ಎಲ್ಲರೂ ದಯವಿಟ್ಟು ಸರ್ ಕ್ಲಿನಿಕ್ ನ ವಿಸಿಟ್ ಮಾಡಿ, ಏನಾದ್ರು ಪ್ರಾಬ್ಲಮ್ ಇದ್ರು. ಈಗ ನಾನೇ ಬೆಸ್ಟ್ ಎಕ್ಸಾಂಪಲ್, ತುಂಬಾ ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ ಈಗ ಆದಷ್ಟು. ಮೈಗ್ರೇನ್ ಒಂದು ಇನ್ನೊಂದು 2-3 ಮಂತ್ಸ್ ಬರಕ್ ಹೇಳಿದ್ದಾರೆ, ಬಂದ್ರೆ ಅದು ಆಲ್ಮೋಸ್ಟ್ ಹೋಗುತ್ತೆ ಅಂತ ಹೇಳಿದ್ದಾರೆ. So thank you.
ನಿಮ್ಗೂ ಕೂಡ ಈ ತರ ಸಮಸ್ಯೆ ಇತ್ತು ಅಂದ್ರೆ ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ರತಿ ಗುರುವಾರ ಮತ್ತೆ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ, ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಬರೋ ಶುಕ್ರ ಅಂದ್ರೆ ನಾಳೆ ಬಿಟ್ಟು ನಾಡಿದ್ದು ಮಂಗಳವಾರ 28ನೇ ತಾರೀಕು ಹೊಸದಾಗಿ ಶಿವಮೊಗ್ಗದಲ್ಲಿ ಬ್ರಾಂಚ್ ಓಪನ್ ಆಗ್ತಾ ಇದೆ, ಅಲ್ಲೂ ಕೂಡ ನೀವು ಬಂದು ಭೇಟಿ ಆಗ್ಬೋದು. ಮುಂದಿನ ಶುಕ್ರವಾರ ಅಂದ್ರೆ ಮುಂದಿನ ಶುಕ್ರವಾರ ಏನೋ 31ನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ, ಅದ್ರ ಮುಂದಿನ ಶುಕ್ರವಾರ ಹಾಸನಲ್ಲಿ ಇರ್ತೀನಿ, ಅದ್ರ ಮುಂದಿನ ಶುಕ್ರವಾರ ಮೈಸೂರಲ್ಲಿ ಇರ್ತೀನಿ, ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದೀನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಯಾವಾಗ ಯಾವಾಗ ಹತ್ರ ಆಗುತ್ತೆ ಅಲ್ಲಿ ಕೇಳ್ಕೊಂಡು ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಇವಾಗ ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ ಅಮ್ಮ, ನಮಸ್ತೆ ಅಮ್ಮ, ಹೇಳಿ ಏನ್ ಸಮಸ್ಯೆ ಇದೆ?
ಸರ್ ನಮಸ್ತೆ. ಸರ್, ನಿಮ್ಮ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಬರ್ತಿದೆ.
Thank you ಅಮ್ಮ.
ಹಾಂ ಸರ್, ನನಗೆ ತುಂಬ ಸ್ಕಿನ್ ಪ್ರಾಬ್ಲಮ್ ಇದೆ ಸರ್, ಜೊತೆಗೆ ವೈಟ್ ಪ್ಯಾಚಸ್ ಇದೆ.
ಓಕೆ
ಮುಖದಲ್ಲಿ ಸುಪ್ ಥರ ಆಗುತ್ತೆ ಸರ್, ಅದು ನವೆ ಸ್ಟಾರ್ಟ್ ಆಗಿಬಿಡುತ್ತೆ, ಆಮೇಲೆ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ ಸರ್ ಮುಖ ಎಲ್ಲ. ಸುಮಾರು ವರ್ಷದಿಂದ ಪ್ರಾಬ್ಲಮ್ ಇದೆ ಸರ್.
ಅಮ್ಮ, ಯಾವ ಊರಿಂದ ಮಾತಾಡ್ತಾ ಇರೋದಮ್ಮ?
ಸರ್, ನಾವು ತುಮಕೂರಿಂದ.
ತುಮಕೂರಿಂದ. ನೋಡಿ, ಅದಕ್ಕೆ ಯೂಶಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಕೆಲವೊಂದ್ಸರಿ ವೈಟ್ ಪ್ಯಾಚಸ್ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದ್ರೆ ನೋಡ್ಬೇಕಾಗತ್ತೆ. ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ಫಂಗಲ್ ಇನ್ಫೆಕ್ಷನ್ ಇಂದನೂ ವೈಟ್ ಪ್ಯಾಚಸ್ ತರ ಆಗ್ತಾ ಇರುತ್ತೆ, ಅಥವಾ ಏನೋ ಈ ವಿಟಿಲಿಗೋ ಅಂತ ಹೇಳ್ತೀವಿ ಅಥವಾ ತನ್ನು ಅಂತ ಹೇಳ್ತೀವಿ, ಅದರಿಂದನೂ ಕೂಡ ವೈಟ್ ಪ್ಯಾಚಸ್ ಆಗ್ತಾ ಇರುತ್ತೆ. ಅದು ಹೈಪೋ ಪಿಗ್ಮೆಂಟೇಷನ್ ಆಗಿ, ಅಂದ್ರೆ ಪಿಗ್ಮೆಂಟೇಷನ್ ಕಮ್ಮಿ ಆಗ್ಬಿಟ್ಟು, ಅಂದ್ರೆ ಮೆಲನಿನ್ ಪಿಗ್ಮೆಂಟ್ಸ್ ಅಂತ ಹೇಳ್ತೀವಲ್ವಾ, ಅದು ಕಮ್ಮಿ ಆಗ್ಬಿಟ್ಟು ಈ ರೀತಿ ಆಗೋ ಸಮಸ್ಯೆ ಇರುತ್ತೆ. ಆದ್ರೆ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ ಇವಾಗ ಆಹಾರ ವಿಹಾರ ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ನೋಡಿ, ಇವಾಗ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಇತ್ತು ಅಂತ ಹೇಳಿದ್ರೆ ನಿಮಗೆ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ಗೊತ್ತೇ ಆಗ್ತಾ ಇರಲ್ಲ. Because ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ಏನಾದ್ರು ಗಟ್ಟಿ ಪದಾರ್ಥ ತಿಂದ್ರೆ ಲೂಸ್ ಮೋಷನ್ ಆಗೋ ಚಾನ್ಸಸ್ ಇರುತ್ತೆ, ಒಂದೊಂದ್ಸರಿ ನೀರ್ ಮೋಷನ್ ಆಗೋ ಚಾನ್ಸಸ್ ಇರುತ್ತೆ, ಒಂದ್ಸರಿ ಇಂಡೈಜೆಷನ್ ಆಗ್ತದೆ, ಊಟ ಮಾಡಿದೆಲ್ಲ ಡೈಜೆಸ್ಟ್ ಆಗಲ್ಲ. ಈ ರೀತಿ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಅದಕ್ಕೆ ಹೇಳೋದು ಅನ್ನನಾಳದ ಕಿರಿಕಿರಿ ಅಂತಾನೆ. ಸೊ ಹಂಗಾಗ್ಬಿಟ್ಟು ನಿಮಗೆ ಯಾವ್ದು ಫುಡ್ ಅಡ್ಜಸ್ಟ್ ಆಗುತ್ತೆ ಅಂದ್ರೆ ಯೂಶಲಿ ಮೆತ್ತನೆ ಆಹಾರ, ಕೆಲವೊಂದ್ಸರಿ ಕಿಚಡಿ ಮಾಡ್ತೀರಾ ಅಥವಾ ಪೊಂಗಲ್ ಮಾಡ್ತೀರಾ, ಈ ರೀತಿ ಆಹಾರನ ತಗೊಳ್ತಾ ಬನ್ನಿ, ಖಂಡಿತವಾಗ್ಲೂ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರೆ ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ ಇವಾಗ ಟಿಪ್ಸ್ ಆಫ್ the day ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಬಂದಿತ್ತು ಅಂತ ಹೇಳಿದ್ರೆ ಏನ್ ಇಂಪಾರ್ಟೆಂಟ್ ಒಂದು ಟಿಪ್ ಹೇಳ್ಕೊಡ್ತೀನಿ ನೋಡಿ. ನೋಡಿ, ಈ ಏನು ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅನ್ನೋದು ಸ್ಪಾಸ್ಟಿಸಿಟಿ ಆಫ್ ಕೋಲನ್ ಆಗಿರೋದ್ರಿಂದ ನೀವು ಜಾಸ್ತಿ ಅಡಕೆ ತಿಂತಾ ಇದ್ರ, ಎಲಡಿಕೆ ತಿಂತಾ ಇದ್ರ ಅಂದ್ರೆ ಆದಷ್ಟು ಅವಾಯ್ಡ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಅನ್ನನಾಳ ಮತ್ತೆ ಸ್ಪಾಸ್ಟಿಸಿಟಿ ಆಗೋದು ಸರ್ವೇ ಸಾಮಾನ್ಯ. ನಾನು ಹೇಳ್ದಂಗೆ ಕರೆಕ್ಟ್ ಫಾಲೋ ಅಪ್ ಮಾಡ್ತಾ ಬನ್ನಿ. ನಾನು ಇಷ್ಟೊಂದು ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ, ಅವನ್ನೆಲ್ಲ ಫಾಲೋ ಅಪ್ ಮಾಡಿ. ಖಂಡಿತವಾಗ್ಲೂ ಈ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಥವಾ ಗ್ಯಾಸ್ಟ್ರಿಕ್ ಇದ್ರು ಕೂಡ ಕಂಪ್ಲೀಟ್ ಆಗಿ ವಾಸಿ ಆಗತ್ತೆ ಅಂತ ತಿಳಿಸ್ತಾ ಇದು ಕಾರ್ಯಕ್ರಮ ಮುಗಿಸುವಂತ ಸಮಯ ಆಗಿದೆ. ಇವಾಗ ಕಾರ್ಯಕ್ರಮದಲ್ಲಿ ನಿಮ್ಗೆ ಎಷ್ಟೊಂದ್ಸರಿ ಟ್ರೈ ಮಾಡ್ತಾ ಇರ್ತೀರಾ, ಕಾಲ್ ಸಿಗ್ತಾ ಇರಲ್ಲ. ಕಾರ್ಯಕ್ರಮ ಮುಗ್ದಾದ ನಂತರ ನನ್ನೊಟ್ಟಿಗೆ ಮಾತಾಡ್ಬೋದು. ಕೆಳಗಡೆ ನಂಬರ್ ಬರ್ತಾ ಇದೆಲ್ಲ, ನನ್ನ ನಂಬರಿಗೆ ಫೋನ್ ಮಾಡಿ, ನಾನಾದ್ರೂ ಮಾತಾಡ್ತೀನಿ ಅಥವಾ ಅಸಿಸ್ಟೆಂಟ್ ಆದ್ರೂ ನಿಮ್ಮೊಟ್ಟಿಗೆ ಮಾತಾಡ್ಬಿಟ್ಟು ನಿಮ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ಅಂತ ತಿಳಿಸ್ತಾ ಈ ಅಂದ್ರೆ ಶಿವಮೊಗ್ಗದಲ್ಲಿ ಈ ನಾಳೆ ಬಿಟ್ಟು ನಾಡಿದ್ದು ಅಂದ್ರೆ ಮಂಗಳವಾರ ಹೊಸದಾಗಿ ಬ್ರಾಂಚ್ ಓಪನ್ ಆಗ್ತಾ ಇದೆ. ಶಿವಮೊಗ್ಗ ಸುತ್ತಮುತ್ತ ಯಾರೆಲ್ಲ ಇದ್ದೀರಲ್ವಾ, ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ. ಮುಂದಿನ ಶುಕ್ರವಾರ ಮೈಸೂರು, ಅದ್ರ ಮುಂದಿನ ಶುಕ್ರವಾರ ಧಾರವಾಡ, ಅದ್ರ ಮುಂದಿನ ಶುಕ್ರವಾರ ಹಾಸನಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದಿನೆಲ್ಲ ಜಗಳೂರಲ್ಲಿ ಇರ್ತೇನೆ. ನಿಮ್ಗೆ ಎಲ್ಲೆಲ್ಲಿ ಯಾವಾಗ ಯಾವಾಗ ಅನುಕೂಲ ಆಗುತ್ತೋ ಅಲ್ಲಿ ನೇರವಾಗಿ ಕೂಡ ಬಂದು ಭೇಟಿಯಾಗಿ ಅಂತ ತಿಳಿಸ್ತಾ ಮತ್ತೆ ಮುಂದಿನ ಸಂಚಿಕೆಗಳಿಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.